ಆಲ್ಮೋಸ್ಟ್ ಒಂದು 10 ನಿಮಿಷ 15 ನಿಮಿಷ ನಾವೇ ವೆಯ್ಟ್ ಮಾಡಿ ತೊಗೊಂಡ್ವಿ. ವರ್ತು. ಹಲೋ ಅಂತ ಮಸ್ತ್ ಶಾರುಖ್, ನೀವು ನೋಡ್ತಾರೆ ಗಲಿ ಫುಡ್ಸು. ಎಲ್ಲರೂ ಹೇಗಿದ್ರ? ಎಲ್ಲರೂ ಚೆನ್ನಾಗಿದ್ರ ಅನ್ಕೊಂತೀನಿ. ಇವತ್ತು ನಾವು ಬಂದಿರೋ ಜಾಗ ಎಲ್ಲಂದ್ರೆ ಒಂದು ಮಾರ್ನಿಂಗ್ ಬ್ರೇಕ್ಫಾಸ್ಟ್ ರೈಡು ಒಂದು ಜಾಗಕ್ಕೆ ಬಂದಿದ್ದೀವಿ. ಸೊ ನಾನು ಹಿಂದೆ ನೋಡ್ತಿರ್ಬೋದು ಶ್ರೀ ಶಿವಶಕ್ತಿ ಟಿಫನ್ ಸೆಂಟರ್ ಅಂತ. ಇದ್ದಿರೋದು ಎಕ್ಸಾಕ್ಟ್ ಲೊಕೇಶನ್ ಬಂದು ಟುವರ್ಡ್ಸ್ Singsandra. ಈ ಕಡೆಯಿಂದ Hosur Rd ಅನ್ಬೋದು, ಈ ಕಡೆಯಿಂದ ಕೂಡ್ಲಿಗೇಟ್ ಅನ್ಬೋದು. ಸೊ ಎಕ್ಸಾಕ್ಟ್ Address ಬಂದು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಚೆಕ್ಔಟ್ ಮಾಡಿ. ಇಲ್ಲಿ ಬಂದು ಒಂದು ಕಾಂಬೋ ಬ್ರೇಕ್ಫಾಸ್ಟ್ ಅನ್ನೋದು ಸೇಲ್ ಮಾಡ್ತಾರೆ. ಅಂದರೆ ಒಂದು 4 varieties of combos just for ಒಂದು 40 ರುಪೀಸ್ ಅಂತ ಕೇಳ್ಪಟ್ಟೆ. ಈಗ ಅದು ಎಷ್ಟಾಗಿದೆ ಅಂತ ಗೊತ್ತಿಲ್ಲ, ಓನರ್ ಹತ್ರ ಮಾತಾಡ್ತೀನಿ, ಅದು ನೋಡಿ. ಜೊತೆಗೆ ಪ್ರೈಸಸ್ ಇದೆ, ಅದು ಹೇಳ್ತೀನಿ, ಅದು ಚೆಕ್ ಮಾಡಿ. ಸೊ ಡೈರೆಕ್ಟಾಗಿ ನಾವು ಹೋಗಿ ಆ ಒಂದು ಸಖತ್ತಾಗಿರೋ ಒಂದು ಮಾರ್ನಿಂಗ್ ಬ್ರೇಕ್ಫಾಸ್ಟ್ ರೈಡು, ಸೊ ಒಂದು ಮಾರ್ನಿಂಗ್ ಬಿಸಿ ಬಿಸಿಯಾಗಿರೋ ಒಂದು ಬ್ರೇಕ್ಫಾಸ್ಟ್ನ ಟೇಸ್ಟ್ ಮಾಡೋಣ. ಇಡ್ಲಿ, ಚಿತ್ರಾನ್ನ, ಮೊಸರನ್ನ, ಆಮೇಲೆ ವಡೆ ಅಥವಾ ಬೋಂಡ ಎಲ್ಲ ಇರುತ್ತೆ ಅಂದರು, ಟೇಸ್ಟ್ ಮಾಡೋಣಂತೆ. ಅದಕ್ಕಿಂತ ಮುಂಚೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಬಿಡಿ, ಹಂಗೆ ಪಕ್ಕದಲ್ಲಿರೋ ಒಂದು ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಆನ್ the way ನಾವು ಒಂದು ಬೇರೆ ಕಡೆ ಒಂದು ಊರಿಗೆ ಹೋಗ್ತಾ ಇದ್ದೀವಿ. ಸೊ ಆನ್ the way ಹಂಗೆ ಬ್ರೇಕ್ಫಾಸ್ಟ್ ರೈಡಲ್ಲ, ಹಂಗೆ ಊಟ ಮಾಡ್ಕೊಂಡು ಹೋಗ್ಬಿಡೋಣ ಅಂತಲೇ ಬನ್ನಿ. ಈಗ ಬಂದು ಪಕ್ಕದಲ್ಲಿ ಓನರ್ ಇದ್ದಾರೆ, ಸೊ ಅವ್ರ ಹತ್ರ ಒಂಚೂರು ಹಂಗೆ ಮಾತಾಡ್ಸೋಣ. ಇದು ಯಾವಾಗ ಸ್ಟಾರ್ಟ್ ಮಾಡಿದ್ದು ಸರ್ ನೀವು?
ಸರ್, ಇದು 27 ಇಯರ್ಸ್ ಆಯ್ತು ಸರ್.
27 ಇಯರ್ಸ್ ಆಯಿತು.
27 ವರ್ಷ ಆಯಿತು.
ಸೊ ಅವಾಗಿಂದನೂ ಕಾಂಬೋ ಸಿಗುತ್ತಾ ಇಲ್ಲ ರೀಸೆಂಟ್?
ಹೌದು ಹೌದು, ಆವಾಗಿಂದು ಕಾಂಬೋನೇ ಸರ್.
ಅವಾಗಿಂದನೂ ಕಾಂಬೋನೇ. ಬಟ್ ಒಂದು ಕಾಂಬೋ ಅಂದರೆ ಚಿತ್ರಾನ್ನ ಬರುತ್ತೆ, ಪಲಾವ್ ಬರುತ್ತೆ, ಉಪ್ಪಿಟ್ಟು, ಇಡ್ಲಿ.
ಚಿತ್ರಾನ್ನ, ಪಲಾವು, ಉಪ್ಪಿಟ್ಟು, ಇಡ್ಲಿ. ಹಾಂ, 4 ಐಟಮ್ ಬರುತ್ತೆ. ಮಧ್ಯಾಹ್ನ ಬಂದು ಟೊಮೆಟೊ ಬಾತು, ಚಿತ್ರಾನ್ನ, ಮೊಸರನ್ನ ಬರುತ್ತೆ.
ಓಕೆ ಓಕೆ ಸರ್, ಟೈಮಿಂಗ್ಸ್ ಬಂದು ಓಪನ್ ಮಾಡೋದು ಮತ್ತು ಕ್ಲೋಸ್ ಮಾಡೋದು?
7:30, 3:30. 7:30ಯಿಂದ 3:30.
ಓಕೆ ಓಕೆ, 3:30 ಅಂದರೆ ರಾತ್ರಿ ಇರೋಲ್ಲ, ಜಸ್ಟ್ ಮಧ್ಯಾಹ್ನ ಹೊತ್ತು ಮಾತ್ರ ಇರುತ್ತೆ.
ಹೌದೌದು.
Okay okay okay. So ಅದನ್ನ ಬಿಟ್ಟು ಬೇರೆ ಈಗ ಬೇರೆ ಡಿಶಸ್ ಎಲ್ಲ ಏನು ಸಿಗುತ್ತೆ ನಿಮ್ಮ ಹತ್ರ ಸಪ್ರೇಟ್ ಆಗಂದರೆ?
ಬೇರೆ ಏನಿಲ್ಲ ಸರ್, ಕಾಂಬೋ.
ಜಸ್ಟ್ ಕಾಂಬೋಸೇ. ಈಗ ಸಪ್ರೇಟ್ ಬೇಕಂದ್ರೂ ಕೊಡ್ತೀರಾ ಇಡ್ಲಿ?
ಹಾಂ, ಇಡ್ಲಿ, ಪಲಾವು, ಚಿತ್ರಾನ್ನ, ಉಪ್ಪಿಟ್ಟು.
Thank you sir.
Okay.
Already ಅಂತ ಮಸ್ತ್ ಫಸ್ಟ್ ಬಂದು ಇಲ್ಲಿ ಸ್ಪೆಷಲಾಗಿ ಸಿಗೋದನ್ನೋದೇ ಕಾಂಬೋನೇ. ಸೊ ಈ ಕಾಂಬೋಗೋಸ್ಕರ ತುಂಬ ಜನ ಬರ್ತಾರೆ. ವಡೆ ಖಾಲಿ ಆದರೆ ಈ ಥರ ಬೋಂಡ ಕೊಡ್ತಾರೆ. ಸೊ ನಾವು ಬರೋ ಟೈಮಲ್ಲಿ ವಡೆ ಖಾಲಿ ಆಯಿತು. ಸೊ ಸೆಕೆಂಡ್ ರೌಂಡ್ ಬೋಂಡ ಹಾಕ್ತಾರಂತೆ. ಸೊ ಫಸ್ಟ್ ಬೋಂಡದಿಂದನೇ ಹೋಗೋಣ ಬನ್ನಿ. ನೋಡಿ ಬಿಸಿ ಬಿಸಿಯಾಗಿದೆ. Let's go on bye. ಬೋಂಡನೇ ಸಖತ್ ಟೇಸ್ಟಿಯಾಗಿದೆ ಬೈ. ಇಲ್ಲಿ ಆ ಸೆಟ್ ಆಫ್ ಕಾಂಬೋ ಬಂದು ಒಂದು ತಟ್ಟೆ ಇಡ್ಲಿ, ಈ ಕಡೆ ಚಿತ್ರಾನ್ನ, ಈ ಕಡೆ ಪಲಾವ್, ಈ ಕಡೆ ಮೊಸರನ್ನ. ಸೊ ಎಲ್ಲ ಅನ್ನನೂ ಬಂದ್ಬಿಡುತ್ತೆ. ಸೊ ಫಸ್ಟ್ ಬಂದು ಇವರ ಇಡ್ಲಿ ಜೊತೆಗೆ ಮೇಲೆ ಒಂದು ಕೆಂಪು ಚಟ್ನಿ ಕೊಟ್ಟವರಲ್ಲ, ಅದು ಹೇಗಿದೆ ಅಂತ ನೋಡೋಣ. ಚಟ್ನಿ ಬಂದು ಒಂಥರ ಖಾರ ಚಟ್ನಿ, ಅಂದರೆ ಸ್ಪೈಸಿ ಚಟ್ನಿ ಅಂತೀವಲ್ಲ ಆ ಥರ ಇದೆ. Not as a regular one ಇಲ್ಲ. ಸೊ ಮೆಣಸಿನ್ಕಾಯಿ ಎರ್ರ ಬಿರಿ ಹಾಕವ್ರೆ. ಆ್ಯಂಡ್ ಇಡ್ಲಿ ಬಂದು ಸಖತ್ ಸಾಫ್ಟ್ ಆಗಿದೆ. ಪ್ಲಸ್ ಜನ ಬರ್ತಾವ್ರಂದರೆ ಮೇನ್ ರೀಸನೇ ಅದೇ, ಇವರ ಟೇಸ್ಟ್ ವೈಸ್ ಇರಲಿ, ಒಂದು ಅಫೋರ್ಡಬಲ್ ರೇಟಲ್ಲಿ ಯಾವ ರೀತಿ ಟೇಸ್ಟ್ ಕೊಡಬೇಕು ಅದಕ್ಕಿಂತ ಡಬಲೇ ಕೊಡ್ತಾವ್ರೆ. ಜಸ್ಟ್ ಫಾರ್ ಏನು ಇಡ್ಲಿಯಲ್ಲೇ ಗೊತ್ತಾಗ್ಬಿಡುತ್ತೆ. ನೆಕ್ಸ್ಟು ಪಲಾವ್. ಬೇಸಿಕಾಗಿ ಪಲಾವ್ ಅಷ್ಟೊಂದು ಇಷ್ಟ ಇರಲ್ಲ ನನಗೆ. ಇಲ್ಲಿ ಹೆಂಗಿದೆ ಅಂತ ನೋಡೋಣ.
ಒಂದು ಆ್ಯಸ್ ಯೂಶುವಲು ಒಂದು ಮನೇಲಿ ನಾವು ಪಲಾವ್ ಮಾಡ್ತೀವಲ್ಲ ಅದೇ ರೀತಿಯೇ ಇರುತ್ತೆ. ಅಂದರೆ ಒಂದು ಮೈಲ್ಡ್ ಫ್ಲೇವರು, ಈ ಏಲಕ್ಕಿ ಘಮ ಜಾಸ್ತಿ ಬರುತ್ತೆ, ಏಲಕ್ಕಿ ಜಾಸ್ತಿ ಹಾಕಿದ್ದಾರೆ ಬಳಸೋರೆ, ಅದರಿಂದ ಅದ್ರ ಘಮ ಜಾಸ್ತಿ ಬರುತ್ತೆ. ಆಮೇಲೆ ಕರ್ಬೇವು ಸೊಪ್ಪು, ಒಂದು ಪಲಾವಲ್ಲಿ ಏನೇನು ಇರುತ್ತೆ ನಿಮ್ಗೆ ಗೊತ್ತಲ್ಲ, ಬಟಾಣಿ ಅವೆಲ್ಲ ಇರ್ತವೆ. ಲಿಟ್ರಲಿ ಇವರ ಬೋಂಡ ಬಂದು ತುಂಬ ಚೆನ್ನಾಗಿದೆ. ಬೋಂಡ ಅಲ್ಲೇ ಒಂದು ಟೇಸ್ಟ್ ಕೊಡುತ್ತೆ, ಆ ಟೇಸ್ಟ್ ಇಲ್ಲಿ ಅದ್ಭುತವಾಗಿದೆ. ಆಮೇಲೆ ಬೋಂಡಲ್ಲಿ ಈರುಳ್ಳಿ. ನೆಕ್ಸ್ಟ್ ಬಂದು ಚಿತ್ರಾನ್ನ, ಸಖತ್ತು ಯೆಲ್ಲೋಯಿಶ್ ಕಲರ್ ಆಗಿರೋ ಚಿತ್ರಾನ್ನನ ಹೋಗೋಣ ಬನ್ನಿ. ಟುವರ್ಡ್ಸು ಈ ಕಡೆಯಿಂದ ಹಿಂಗೆ ಪಾಸ್ ಆದರೆ ನೀವು ಈ ಕೂಡ್ಲುಗೇಟು ಅವೆಲ್ಲ ಬಂದ್ಬಿಡುತ್ತೆ, ಕೂಡ್ಲುಗೇಟು, Bommanahalli, ಗಾರೆಪಾಳ್ಯ ಅದು ಬರುತ್ತೆ. ಈ ಕಡೆಯಿಂದ ಹಿಂಗೆ ಪಾಸ್ ಆದರೆ ಟುವರ್ಡ್ಸ್ ನಾವು ಹೊಸೂರು ರೋಡ್ಗೆ ಹೋಗ್ತೀವಿ. ಸೊ ಒಂದು ಮಾರ್ನಿಂಗ್ ಬ್ರೇಕ್ಫಾಸ್ಟ್ ರೈಡಿಗೆ ಖಂಡಿತ ಇಲ್ಲಿ ಬರ್ಬೋದು. ನಾವು ಅದೇ ಪ್ಲ್ಯಾನ್ ಮಾಡ್ಕೊಂಡು ಇಲ್ಲಿ ಬಂದಿದ್ದು. ಸೊ ಒಂದು ಬಜೆಟ್ ಫ್ರೆಂಡ್ಲಿ ರೇಟಲ್ಲಿ ಒಂದು 40 ರೂಪಾಯಿಗೆ ಆರಾಮಾಗಿ ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಹೋಗ್ಬೋದಲ್ಲ, ಆ ಒಂದು ರೀಸನ್ನೇ. ಆ್ಯಂಡ್ ಇಲ್ಲಿ ಮೇನ್ಲಿ ಕ್ರೌಡ್ ಬಂದು ತುಂಬ ಎರ್ರ ಬೇರೆ ಇರುತ್ತೆ. ಸೊ ಅದನ್ನು ನೋಡಿ ಬನ್ನಿ. ಆಲ್ಮೋಸ್ಟ್ ಒಂದು 10 ನಿಮಿಷ 15 ನಿಮಿಷ ನಾವೇ ವೆಯ್ಟ್ ಮಾಡಿ ತೊಗೊಂಡ್ವಿ, ವರ್ತು. ನೆಕ್ಸ್ಟು ಮೊಸರನ್ನ ಹೋಗೋಣ. ಸೊ ಮೊಸರನ್ನ ಒಂದು ಬೈಟು. ಆಹಾ, ಮೊಸರನ್ನ ಅಂದರೆ ಮೊಸರನ್ನನೇ ಗುರು, ಒಂಥರ ತಣ್ಣಗೆ ಒಳಗಡೆ ಹೋಗುತ್ತೆ ನೋಡಿ. ಎಲ್ಲ ಬಿಸಿ ಬಿಸಿ ತಿಂತೀವಿ, ಬಟ್ ಇದನ್ನು ಮಾತ್ರ ತಣ್ಣಗೆ ಹೋಗುತ್ತೆ ಒಳಗಡೆ, ಅದು ಅದ್ಭುತವಾಗಿರುತ್ತೆ ಫೀಲು. ಸೊ ಮೊಸರನ್ನ ಮಸ್ತ್ ಮಸ್ತಾಗಿ ಟ್ರೈ ಮಾಡಿ. ಸೊ ಫೈನಲಿ ಇಲ್ಲಿ ಬೋಂಡ ನನಗೆ ತುಂಬ ತುಂಬ ಇಷ್ಟ ಆಯ್ತು. ಇವರ ವಡೆ ಹೆಂಗಿರುತ್ತೋ ಗೊತ್ತಿಲ್ಲ, ಬಟ್ ಬೋಂಡ ಬಂದು ಅದ್ಭುತವಾಗಿದೆ. ಆರಾಮಾಗಿ ಈ ಥರ ಕಾಂಬೋ ತೊಗೊಂಡ್ರೆ 2 ಬೋಂಡ ಕೊಡ್ತಾರೆ, ಸಪ್ರೇಟಾಗಿ ಬೇಕಂದ್ರೂ ತೊಗೊಳ್ಳಿ. ಈಗ ತಗೊಂಡಿರೋ ಎಲ್ಲ ಡಿಶು ನಿಮ್ಗೆ ಸಪ್ರೇಟು ಸಿಗುತ್ತೆ, ಅಂದರೆ ಇಡ್ಲಿ ಸಪ್ರೇಟು, ಚಿತ್ರಾನ್ನ ಸಪ್ರೇಟು, ಪಲಾವ್ ಸಪ್ರೇಟು. ಬಟ್ ಈ ಥರ ಕಾಂಬೋ ತೊಗೊಂಡ್ರೆ ಒಂದು ವರ್ತ್ ಏನಂದರೆ ಎಲ್ಲನೂ ಒಟ್ಟಿಗೆ ಟೇಸ್ಟ್ ಮಾಡ್ದಂಗೆ ಇರುತ್ತೆ, ಆ ಒಂದು ಫೀಲ್ ನಿಮಗೆ ಇದರಲ್ಲಿ ಸಿಗುತ್ತೆ. ಸೊ ಇನ್ನೊಂದು ಬೈಟು. ಇದನ್ನು ರೆಕಮೆಂಡ್ ಮಾಡಿದ್ದು ಬಂದು ನಮ್ಮ ಒನ್ ಆಫ್ the cameraman ಈ ಜಾಗನ ರೆಕಮೆಂಡ್ ಮಾಡಿದ್ದು. ಅವ್ರು ಮೋಸ್ಟ್ಲಿ ವೀಡಿಯೋ ರೆಗ್ಯುಲರಾಗಿ ತಗೊಳ್ಳಲ್ಲ, ಬಟ್ ಅವರೇ ಈ ಜಾಗ ಇಲ್ಲಿ ಚೆನ್ನಾಗಿರುತ್ತೆ ಹೋಗಿ ಟ್ರೈ ಮಾಡು ಅಂತ ರೆಕಮೆಂಡ್ ಮಾಡಿದ್ರು. ಡೈರೆಕ್ಟಾಗಿ ಬಂದಿದ್ದೀವಿ. ಆ್ಯಂಡು ಮೇನ್ಲಿ ಅಲ್ಲಿ ಬರೋರು ಎಲ್ಲರೂ ಕ್ಯಾಶ್ ತುಂಬ ತೊಗೊಬರ್ತಾರೆ, ಅಂದರೆ ಮೇನ್ಲಿ ಕ್ಯಾಶ್ ಜಾಸ್ತಿ ತಗೋತಾರೆ. ಆನ್ಲೈನು ಇದೆ ಅಲ್ಲಿ ಪೇಮೆಂಟು, ಬಟ್ ಏನಂದರೆ ಕ್ಯಾಶ್ ಜಾಸ್ತಿ ಹೋಗ್ತಿರೋದು ನೋಡಿದ್ರೆ ಗೊತ್ತಾಗುತ್ತೆ ಕ್ಯಾಶ್ ಜಾಸ್ತಿ ಇದೆ. ಸೊ ಬಂದರೆ ಅಕಸ್ಮಾತ್ ನಿಮ್ಮ ಹತ್ರ ಕ್ಯಾಶ್ ರೆಡಿಯಾಗಿದ್ದರೆ ಕ್ಯಾಶ್ ತಗೋ ಬನ್ನಿ. ಸೊ ಈ ಥರ ಜಾಗ ನಿಮ್ಮ ಏರಿಯಾದಲ್ಲೂ ಎಲ್ಲರ ಇದೆ ಅಂತಂದರೆ ಒಂದು ಬಜೆಟ್ ಫ್ರೆಂಡ್ಲಿ ರೇಟಲ್ಲಿ ಒಂದು ಅದ್ಭುತವಾದಂಥ ಒಂದು ಊಟನ ಸರ್ವ್ ಮಾಡ್ತಾರೆ ಬ್ರೋ, ಬನ್ನಿ ಬ್ರೋ ನಮ್ಮ ಏರಿಯಾಗೂ ಬನ್ನಿ, ಇಲ್ಲ ನಾನು ಒಂದು ಹೋಟೆಲ್ ತೋರಿಸ್ಕೊಡ್ತೀನಿ ಅಂತಂದರೆ ಕೆಳಗಡೆ ಕಮೆಂಟ್ ಮಾಡಿ, ಖಂಡಿತ ಅಲ್ಲೂ ನಾವು ಬಂದು ಶೂಟ್ ಮಾಡೋಣ, ಸಪೋರ್ಟ್ ಮಾಡೋಣ. ಸೊ ಆಲ್ಮೋಸ್ಟ್ ಅವ್ರು ತುಂಬ ಬ್ಯುಸಿ ಆಗಿದ್ದರು, ಸೊ ಅವ್ರನ್ನ ಡಿಸ್ಟರ್ಬ್ ಮಾಡೋದು ಬೇಡ ಅಂತ ಸೈಡಿಗೆ ಬಂದುಬಿಟ್ವಿ. ಸೊ ಬೇಸಿಕ್ಕಾಗಿ ನಾವು ಟೇಸ್ಟ್ ಮಾಡಿದಂಥ ಒಂದು 4 ಡಿಶಲ್ಲಿ ನನಗೆ ತುಂಬ ಇಷ್ಟ ಆಗಿದ್ದು ಬಂದು ಅವರ ಇಡ್ಲಿ ಜೊತೆಗೆ ಆ ಬೋಂಡ, ಆಮೇಲೆ ಆ ಒಂದು ಚಿತ್ರಾನ್ನ. ಸೊ ಅದು ಬಂದು ತುಂಬ ಚೆನ್ನಾಗಿತ್ತು. ಸೊ ಮಧ್ಯಾಹ್ನ ಆದರೆ ರೈಸ್ ಬಾತ್ ಹಾಕ್ತಾರಂತೆ, ಒಂದು ಚೇಂಜು ಆ ಒಂದು ಪೋರ್ಷನ್ಸಲ್ಲೇ ಒಂದು ಚೇಂಜ್ ಆಗಿ ರೈಸ್ ಬಾತ್ ಇರುತ್ತೆ. ಆ್ಯಂಡು ಇದರ ಪ್ರೈಸ್ ಬಂದು 45 rupees. I think 40 rupees ಮೊದಲಿತ್ತು ಅನಿಸುತ್ತೆ ನಮ್ಮ ಫ್ರೆಂಡು ಟೇಸ್ಟ್ ಮಾಡಿದಾಗ. ಈಗ ಬಂದು 45 ಆಗಿದೆ. ಬೆಳಗ್ಗೆ 6:30ಯಿಂದ, ಅಂದರೆ 7 ಗಂಟೆಯಿಂದ ಇಟ್ಕೊಳ್ಳಿ, 7 ಗಂಟೆಯಿಂದ ಮಧ್ಯಾಹ್ನ 3:30ವರೆಗೆ ಅಂಗಡಿ ಓಪನ್ ಇರುತ್ತೆ. ಸೊ ಬೆಳಗ್ಗೆ ಬ್ರೇಕ್ಫಾಸ್ಟು, ಮಧ್ಯಾಹ್ನ ಲಂಚು ಎರಡು ಅವೈಲೇಬಲ್ ಇದೆ. ಸೊ ಈ ಕಡೆ ಸುತ್ತಮುತ್ತ ನೀವು ಸರೌಂಡಿಂಗಲ್ಲಿದ್ದರೆ ಒಮ್ಮೆ ಟ್ರೈ ಮಾಡಿ. I think ಒಂದು ನಮ್ಮ ಹತ್ರ ಈ ಥರ ಲೋಕಲ್ಸಲ್ಲಿ ಒಂದು ಬಜೆಟ್ ಫ್ರೆಂಡ್ಲಿ ರೇಟಲ್ಲಿ ಚೆನ್ನಾಗಿ ಊಟ ಸರ್ವ್ ಮಾಡ್ತಾರೆ. ನಾವು ಆ ಒಂದು ರೇಟಲ್ಲಿ ಜಾಸ್ತಿ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಸೊ ಆ ಒಂದು ರೇಟಲ್ಲಿ ಏನು ಕೊಡಬೇಕೋ ಅದನ್ನು ಚೆನ್ನಾಗಿ ಕೊಟ್ಟಿದ್ದಾರೆ. ಸೊ ಅಲ್ಲಿವರೆಗೆ ಒಂದು hats off. So almost 27 ಇಯರ್ಸಿಂದ ಇಲ್ಲಿವರೆಗೂ so they are serving just for ಆ ಒಂದು ಕಾಂಬೋಸ್ ಮಾತ್ರನೇ ಸರ್ವ್ ಮಾಡ್ತಾರೆ. ಅದು ತುಂಬ ಲೈಕ್ ಹೊಸ ವಿಷಯ ಥರ ಅನಿಸ್ತು ನನಗೆ. ಯಾಕಂದರೆ ಯಾರು ಅವಾಗಿಂದ ಇಲ್ಲಿವರೆಗೂ ಅದೇ ಸೇಮ್ ಫಾರ್ಮೆಟ್ ಫಾಲೋ ಮಾಡಲ್ಲ. ಅಂದರೆ ಟೆಕ್ನಾಲಜಿ ಈ ಜನ್ರೇಷನ್ ತಕ್ಕಂಗೆ ಚೇಂಜ್ ಆಗ್ತಾ ಇರ್ತಾರೆ ಜನರು. ಬಟ್ ಇವ್ರು ಬಂದು ಅದನ್ನ ಹಂಗೆ ಫಾಲೋ ಮಾಡ್ತಾರೆ. ಬಟ್ ಅದೇ ರೀತಿ ಇವರ ಊಟನೂ ಸಹ ಅಷ್ಟೇ ಚೆನ್ನಾಗಿತ್ತು. ಸೊ I hope ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂದ್ಕೊತೀನಿ. ಇಷ್ಟ ಆದರೆ ಏನು ಮಾಡಬೇಕಂತ ಗೊತ್ತು, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಒಂದು ಒಳ್ಳೆ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ರೈಡ್ ಆಯಿತು ನಮ್ಮದು. ಸೊ ಈಗ ನೆಕ್ಸ್ಟ್ ಮುಂದೆ ಬಂದು ಟುವರ್ಡ್ಸ್ ಬೇರೆ ಕಡೆಗೆ ಹೋಗ್ತಿದ್ದೀವಿ, ಆಲ್ಮೋಸ್ಟ್ ಟುವರ್ಡ್ಸು ಹೊಸೂರ್ಗೆ ಹೋಗ್ತಿದ್ದೀವಿ. So until then, bye from Shar.